ಹಲೋ
ಯಾರು?
ಸಾಹೇಬ್ರೆ ನಮಸ್ತೆ.
ಹೇಳಿ ಸರ್.
ಸಾರಿ ಸರ್, ಡಿಸ್ಟರ್ಬ್ ಮಾಡ್ತಿದ್ದೆ ನಮಗೆ ಎಷ್ಟೊತ್ತಲ್ಲಿ ಅನಿಸುತ್ತೆ.
ಹೇಳಿ ಹೇಳಿ.
ಸಾಹೇಬ್ರೆ, ಕರ್ನಾಟಕ ಭೀಮಸೇನೆ ಸಂಘಟನೆಯಿಂದ ಶಂಕರ್ ರಾಮಲಿಂಗಯ್ಯ ಮಾತಾಡೋದು, ರಾಜ್ಯಾಧ್ಯಕ್ಷರು ಬೆಂಗಳೂರಿಂದ.
ಸರ್ ನಮಸ್ತೆ, ಹೇಳಿ ಸರ್.
ನಮಸ್ತೆ ಸಾಹೇಬ್ರೆ. ಸರ್, ತಮ್ಮ ಗಮನಕ್ಕಿದೆ ಅನ್ಕೊಂತೀನಿ, ಯಾರೋ ವೇದಮೂರ್ತಿ ಅನ್ನೋನು ಬಾಬಾ ಸಾಹೇಬ್ರ ಬಗ್ಗೆ ಬಹಳ ಅವಾಚ್ಯ ಶಬ್ದ ನಿಂದನೆ ಮಾಡ್ತಾ ಇರೋದು.
ಹ್ಮ್. ಹ್ಮ್. ಹೌದಾ?
ಅವನು ಕೇರ್ಪೇಟೆಯವನಂತೆ ಅವನು.
ಹ್ಮ್ ಹ್ಮ್ ವೇದಮೂರ್ತಿ ಅಂತನಾ?
ಆ ವೇದಮೂರ್ತಿ ಅಂತ ಸಂಬಂಧಪಟ್ಟ ನಿಮ್ಗೆ ಕಳ್ಸ್ಕೊಡ್ತೀನಿ ನೋಡಿ ಸಾಹೇಬ್ರೆ. ಅವನ ಮೇಲೆ ಏನೋ FIR ಆಗಿದೆ ಅಂತ ಹೇಳ್ತಾರೆ, ಅದು ಗೊತ್ತಿಲ್ಲ ಸಾಹೇಬ್ರೆ.
ಹಾ ಸರಿ ಸರ್. ಹ್ಮ್, ನೋಡ್ತೀನಿ ಸರ್.
ಬಾಬಾ ಸಾಹೇಬ್ರನ್ನ ಅತ್ಯಂತ ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡ್ತಾನೆ, ಮತ್ತೆ ಭಗವಾನ್ ಬುದ್ಧರವ್ರನ್ನು ಬೈತಾನೆ.
ಹ್ಮ್, ನಾನು ಇವತ್ತು ಮೀಟಿಂಗ್ ಇತ್ತು. ಹ್ಮ್. ಹೌದಾ? ಹ್ಮ್, ಏನಪ್ಪ ಇವೆಲ್ಲ ಸುಮ್ನೆ.
ಹಾ, ಅವನ ಹೆಂಡತಿ ಮಕ್ಕಳನ್ನ ಬಿಟ್ಟು ಹೋದ ಹಂಗೆ ಹಿಂಗೆ ಅವನು ಹುಡ್ಸ್ತಾ ಏನೇನೋ ಮಾತಾಡ್ತಾರೆ ಸಾಹೇಬ್ರೆ.
ಹ್ಮ್.
ಇಂಥವ್ರಿಗೆಲ್ಲ ನಿಜವಾಗ್ಲೂ ನಿಮ್ಮದೇ ಆದಂಥ ಒಂದು ಶೈಲಿಯಲ್ಲಿ ಕಡಿವಾಣ ಹಾಕ್ಬೇಕು ಸಾಹೇಬ್ರೆ. ನಿಜವಾಗ್ಲೂ ಬಹಳ ಬೇಜಾರಾಗುತ್ತೆ.
ಸರಿ ಸಾಹೇಬ್ರೆ.
ಮೊನ್ನೆ ಅವನೊಬ್ಬ ಹುಚ್ಚಿನ ಮಗ ಪ್ರಥಮ್ ಅನ್ನೋನು ಹಿಂಗೆ ಮಾತಾಡ್ದ, ಅವನ ಮುಖಕ್ಕೆ ನಾವೇ ಬಸಿ ಬೆಳೆದ್ರಿ ಸಂಘಟನೆಯಿಂದ.
ಹ್ಮ್.
ಇವತ್ತೇ ಅವನು ಇನ್ನೊಬ್ಬ ಎತ್ಕೊಂಡವನೆ.
ಸರ್ ಈಗ ಘಟನೆಯಿಂದ ಮಾಡಿದ್ರೆ ಭಯ ಏನಾರು ಇರ್ತದೆ ಅವನಿಗೆ ವಾಪಸ್ ಎಲ್ಲ.
ಹ್ಮ್ ಹ್ಮ್ ಸಾಹೇಬ್ರೆ, ನನ್ನ ಮಗ ಎಲ್ಲವನಂತ ಗೊತ್ತಿಲ್ಲ. ನೀವೇನು ಮಾಡಕ್ ಹೋಗ್ಬಿಡಿ ಸಾಹೇಬ್ರೆ, ಅವನ ಮಾಹಿತಿ ನನಗೆ ಕೊಡ್ರಿ.
ಹ್ಮ್, ನೋಡ್ತೀನಿ ಅದು ಮಾಹಿತಿ ಮಾಹಿತಿ ನೋಡ್ತೀನಿ ಸರಿ ಸರ್.
ಅವನ್ ಎಲ್ಲಿದ್ದಾನೋ ಮಾಹಿತಿ ಕೊಡಿ ಸಾಹೇಬ್ರೆ.
ಹಾ
ಅವನಿರೋ ಜಾಗ ನಮ್ಗೆ ಒಂದು ಕ್ಲೂ ಕೊಡಿ ಸಾಕು,
ಸರಿ ಸರ್, ನಾನು ಫೋನ್ ಮಾಡ್ತೀನಿ ಬಿಡಿ ಸರ್.
ದಯವಿಟ್ಟು ಸಾಹೇಬ್ರೆ.
ಖಂಡಿತ ಸಾಹೇಬ್ರೆ, ಓಕೆ.
ಬಹಳ ನೋವಾಗುತ್ತೆ, ಬಹಳ ನೋವಾಗುತ್ತೆ.
ಏ ಭಾರಿ ನಮಗೂ ಬೇಜಾರಾಯ್ತದೆ ಸಾಹೇಬ್ರೆ.
ಅಲ್ಲ ಸಾಹೇಬ್ರೆ, ಇವತ್ತು ಇಡೀ ದೇಶನೇ ಕೊಂಡಾಡುತ್ತೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತಹ ಸಂವಿಧಾನನ, ಅಲ್ವರಾ?
ಹ್ಮ್. ಏ ಅವ್ರ ಬಗ್ಗೆ ನಾವ್ ಹೇಳಕ್ಕೆ ಪದನೇ ಇಲ್ಲ ಬಿಡಿ ಸರ್. ಹ್ಮ್.
ಹಿಂಗಿರ್ಬೇಕಾದ್ರೆ ಇವ್ರು ಯಾರು ಸಾಹೇಬ್ರೆ ಬೇವಸ್ತಿ ನನ್ನ ಮಕ್ಕಳು ಹಿಂಗೆಲ್ಲ ಮಾತಾಡ್ತಾರೆ.
ಬೇವರ್ಸಿ ನನ್ ಮಕ್ಳು ತಿಳ್ಕೊಳ್ಳದೆ ಹಿಂಗ್ ಮಾತಾಡೋಂತವ್ರು ಸರ್ ಇವ್ರು, ಪರಿಪೂರ್ಣವಾಗಿ ತಿಳಿದಿಲ್ಲ.
ಹ್ಮ್. ಅಲ್ಲ, ಎಷ್ಟು ಬೇಜಾರಾಗುತ್ತೆ ಸಾಹೇಬ್ರೆ. ಇವತ್ತು ನರೇಂದ್ರ ಮೋದಿ ಅವರು ಬಾಬಾ ಸಾಹೇಬ್ರನ್ನ ಆರಾಧಿಸ್ತಾರೆ.
ಹ್ಮ್, ಹೌದು ಸರ್.
ಪ್ರಧಾನಮಂತ್ರಿ ಆಗಿರೋದು ಬಾಬಾ ಸಾಹೇಬ್ ಕೊಟ್ಟಂತಹ ಸಂವಿಧಾನದಿಂದ
ಹೌದು, ಕಾನ್ಸ್ಟಿಟ್ಯೂಷನ್ ಸರಿಯಾಗಿ ಅರ್ಥ ಯಾರು ಮಾಡ್ಕೊಂಡವ್ರೆ ಅವ್ರು ಖಂಡಿತ ಅವ್ರು ದೇವ್ರ ಸಮಾನದಲ್ಲಿ ಕಾಣ್ತಾರೆ.
ಅಲ್ವಾ ಸಾಹೇಬ್ರೆ? ಅಲ್ವಾ ಸಾಹೇಬ್ರೆ? ಅಲ್ವಾ?
ಹ್ಮ್.
ಇವನ್ ಯಾರು ಸಾಹೇಬ್ರೆ ಹಿಂಗೆ ಪದೇ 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 ಹಿಂಗೆ ಆಗ್ತಾ ಇದೆಯಲ್ಲ, ಇಂಥವ್ರಿಗೆಲ್ಲ ಏನ್ ಮಾಡ್ಬೇಕು ಹೇಳಿ ಸಾಹೇಬ್ರೆ?
ಸರಿ, ನಾನು ಮಾಹಿತಿ ತಗೊಂಡು ತಮ್ಗೆ ಫೋನ್ ಮಾಡ್ತೀನಿ ಬಿಡಿ ಸಾಹೇಬ್ರೆ.
ಏನಾಗುತ್ತೆ ಗೊತ್ತಾ ಸಾಹೇಬ್ರೆ? ಏನಾಗುತ್ತೆ ಗೊತ್ತಾ ಸಾಹೇಬ್ರೆ, ಇಂಥವ್ರ ಮೇಲೆ ನಾವು ಕಂಪ್ಲೇಂಟ್ ಕೊಡ್ತೀರಿ, FIR ಆಗುತ್ತೆ, ಅದು ಅವ್ನ ಬೇಲ್ ಆಗುತ್ತೆ, ಸುಮ್ಮನೆ ಆಗ್ಬಿಡ್ತಾರೆ.
ಹ್ಮ್. ಹ್ಮ್. ಹೌದು.
ಇಂಥವ್ರು ಸರಿಯಾದ ರೀತಿಯಲ್ಲಿ ಹೊಡೆದು ಬುದ್ಧಿ ಕಲ್ಸಿದ್ರೆ ಮುಂದೊಂದು ದಿನ ಯಾರು ಹಿಂಗ್ ಮಾತಾಡೋದಿಲ್ಲ.
ಇಲ್ಲ, ಸಂಘಟನೆಯಿಂದ ಒಂದು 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 ಇದ್ ಬಂದ್ರೆ, ಒಳ್ಳೆ ಒಳ್ಳೆ ಸಂದೇಶ ಬಂದ್ರೆ ಸಹ ಅಟ್ಲೀಸ್ಟ್ ಇನ್ನೊಂದ್ಸಲ ಮಾಡ್ದಂಗೆ ನೋಡ್ಬೋದು.
ಹೌದು ಸಾಹೇಬ್ರೆ, ಮೊನ್ನೆ ಅವ್ನು ಅವಿವೇಕಿ ಇದ್ದಾನಲ್ಲ ಪ್ರಥಮ್, ಹಂಗೆ ಬಾಬಾ ಸಾಹೇಬ್ರ ಬಗ್ಗೆ ಅವಾಚ್ಯ ಶಬ್ದಗಳಿಂದ ಮಾತಾಡ್ತಿದ್ದ.
ಹ್ಮ್.
60 ವರ್ಷ ಆದ್ಮೇಲೆ ನಾನು ಬರ್ತೀನಿ, ಸಂವಿಧಾನದಲ್ಲಿ ಕೆಲವು ಲೂಪ್ ಹೋಲ್ಸ್ಗಳಿದ್ದಾವೆ, ಅದು ಹಂಗೆ ಹಿಂಗೆ ಅಂತಂದು ಮಾತಾಡ್ತಾ ಇದ್ದ.
ಹ್ಮ್.
ಅವನಿರೋ ಜಾಗ ಹುಡ್ಕೊಂಡೋಗಿ ಅವನಿಗೆ ಮಸಿ ಬಡಿದ್ರಿ ನಮ್ಮ ಸಂಘಟನೆಯಿಂದ.
ಒಳ್ಳೆ ಕೆಲಸ ಮಾಡಿದ್ರಿ ಸರ್.
ಈ ಬೋಳಿ ಮಗ ಇಲ್ಲವನಂತ ಗೊತ್ತಿಲ್ಲ ಸಾಹೇಬ್ರೆ ಅವನು.
ಹೌದು.
ಅದಕ್ಕೆ ನೀವು ತಮ್ಮ ಲಿಮಿಟ್ಗೆ ಬರುತ್ತೆ ಅಂತ ಗೊತ್ತಾಯ್ತು ನಂಗೆ.
ಇಲ್ಲ, ನಾನು ಇದ್ರ ಬಗ್ಗೆ ನಾನು ಇದ್ ಮಾಡ್ತೀನಿ ಬಿಡಿ ಸಾಹೇಬ್ರೆ. ಇದ್ರ ಬಗ್ಗೆ ನನ್ನ ಮಾಹಿತಿನ ತಮ್ಗೆ ತಿಳಿಸ್ಕೊಡ್ತೀನಿ ಬಿಡಿ ಸರ್.
ತಮ್ಮ ಸಂಘಟನೆಯಿಂದ ನಾಳೆ ಬರ್ತಾರೆ ಸಾಹೇಬ್ರೆ, ನಿಮಗೆ ಒಂದು ಕಾಪಿ ಕೊಡ್ತಾರೆ, ಕಂಪ್ಲೇಂಟ್ ಕಾಪಿ ಕೊಡ್ತಾರೆ.
ಓಕೆ. ಹ್ಮ್. ಸರಿ ಸರ್.
ದಯವಿಟ್ಟು ಅವನ ಮೇಲೆ FIR ಮಾಡಿ. ಅದು ID ಎಲ್ಲ ನಿಮ್ಗೆ ಕಳಿಸ್ಕೊಡ್ತೀನಿ ನಾನೀಗ. ಅವನ ಮೇಲೆ FIR ಮಾಡಿ.
ಸರಿ ಸರ್.
ಅವನು ಸಾಹೇಬ್ರೆ, ಅವನಿಗೆ ಪರಿಶಿಷ್ಟ ಜಾತಿ ಕಾಯ್ದೆ ಅಡಿಯಲ್ಲೇ FIR ಮಾಡ್ಬೇಕು ಅವನ ಮೇಲೆ.
ಸರಿ, ಕಳಿಸ್ಕೊಡಿ ಸರ್. ಹ್ಮ್.
ನಾನ್ ಬೇಲೇಬಲ್ ಆಕ್ಟರ್ ಮಾಡಬೇಕು ನೀವು.
ಅದು ಸರಿ ಸಾಹೇಬ್ರೆ.
ದಯವಿಟ್ಟು ಸಾಹೇಬ್ರೆ, ಯಾಕಂದ್ರೆ ನಿಮ್ಮ ಮೇಲೆ ಅಪಾರವಾದಂತಹ ಗೌರವ ಇದೆ.
ನಾಳೆ ಬೇಡ ಹಂಗಾರೆ ಒಂದ್ ಕೆಲಸ ಮಾಡಿ ಸರ್, ನಾಳೆ ಮೇಡಮ್ ಇಲ್ಲ, ಇನ್ಸ್ಪೆಕ್ಟರ್ ಅದು ಡಿಸ್ಕಸ್ ಮಾಡ್ಬೇಕು ಅಂತ ಇದೆ.
ಸರಿ.
ನಾಳೆ ಬೇಡ, ಸೋಮವಾರ ಕಳ್ಸ್ಕೊಡ್ತೀರಾ?
ಸೋಮವಾರ ವಿತ್ ಕಂಪ್ಲೇಂಟ್ ಕಾಪಿ ಜೊತೆ ನಿಮ್ಗೆ ಕಳ್ಸ್ಕೊಡ್ತೀನಿ ಸಾಹೇಬ್ರೆ, ತಮ್ಮನ್ನ ಭೇಟಿ ಮಾಡಿಸ್ತೀನಿ.
ಕಳ್ಸ್ಕೊಡಿ ಕಳ್ಸ್ಕೊಡಿ.
ಹಾಂ, ದಯವಿಟ್ಟು ಅವನ ಮೇಲೆ FIR ಮಾಡಬೇಕು, ಅವ್ನು ಬಂಧಿಸ್ಬೇಕು ಸಾಹೇಬ್ರೆ.
ಓಕೆ ಸರ್, ಓಕೆ. ಸರಿ ಆಯ್ತು, thank you sir.
ಹಾಂ, ಪ್ಲೀಸ್ ದಯವಿಟ್ಟು.
Okay, ನಮಸ್ತೆ ನಮಸ್ತೆ.
ಹ್ಞೂ, thank you sir, thank you.